ಯಾದಗಿರಿಯಲ್ಲಿ JDS ಶಾಸಕ ಶರಣಗೌಡ ಕಂದಕೂರ್ ಸಮಾಧಾನಗೊಂಡಿದ್ದಾರೆ. ಬಹಳ ಮುಖ್ಯವಾಗಿ ತಮ್ಮ ಅಸಮಾಧಾನವನ್ನು ಬಹಿರಂಗವಾಗಿ ಶರಣಗೌಡ ವ್ಯಕ್ತಪಡಿಸಿದ್ರು ಈ ಹಿಂದೆ. ಇದೀಗ JDS ವರಿಷ್ಠರ ನಿರ್ಧಾರಕ್ಕೆ ಶಾಸಕ ಶರಣಗೌಡ ಕಂದಕೂರ್ ಸಮ್ಮತಿಯನ್ನ ವ್ಯಕ್ತಪಡಿಸಿದ್ದಾರೆ. ಯಾದಗಿರಿಯಲ್ಲಿ JDS ಶಾಸಕ ಶರಣಗೌಡ ಕಂದಕೂರ್ ಸಮಾಧಾನಗೊಂಡಂತೆ ಕಾಣ್ತಾ ಇದೆ. ಈ ಹಿಂದೆ ಮೈತ್ರಿಗೆ ಅಸಮಾಧಾನವನ್ನ ಶಾಸಕರು ವ್ಯಕ್ತಪಡಿಸಿರ್ತಾರೆ. ಕಲಬುರಗಿ, ರಾಯಚೂರು ಲೋಕಸಭೆಗೆ ಬೆಂಬಲ ನೀಡುವ ಭರವಸೆಯನ್ನ ಸದ್ಯ ನೀಡಿದ್ದಾರೆ ಎನ್ನುವಂತಹ ಮಾಹಿತಿ ಇದೆ. ಎಚ್ ಡಿ ಕುಮಾರಸ್ವಾಮಿ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ನಿರ್ಧಾರಕ್ಕೆ ಬದ್ಧ ಅನ್ನುವಂಥ ಹೇಳಿಕೆಯನ್ನ ನೀಡಿದ್ದಾರೆ. ಯಾದಗಿರಿಯಲ್ಲಿ JDS ಶಾಸಕರು ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸುರಪುರ ವಿಧಾನಸಭೆಗೆ ಬಿಜೆಪಿ ಜೆಡಿಎಸ್ನಿಂದ ಸಂಪೂರ್ಣ ಬೆಂಬಲ ನೀಡುವಂತಹ ಘೋಷಣೆಯನ್ನ ಮಾಡಿದ್ದಾರೆ. ಬಿಜೆಪಿ JDS ಮೈತ್ರಿ ಬೇಕಿತ್ತ ಅಂತ ಹೇಳಿ ಬಂಡಾಯವನ್ನ ವ್ಯಕ್ತಪಡಿಸಿದ್ರು ಅಥವಾ ಅಸಮಾಧಾನವನ್ನ ಶರಣಗೌಡ ವ್ಯಕ್ತಪಡಿಸಿದ್ರು ಈ ಹಿಂದೆ.
ನಾನು ಮೂರು ದಿನ ಬೆಂಗಳೂರಲ್ಲಿ ಕುಮಾರಸ್ವಾಮಿ ಅವ್ರ ಜೊತೆ ನನ್ನ ಜಿಲ್ಲೆ, ನನ್ನ ಕ್ಷೇತ್ರದ ಮತ್ತು ಇಲ್ಲಿ ಮಾಜಿ ಸಚಿವರು, ಮಾಜಿ ಶಾಸಕರು, ಎರಡೂ ಜಿಲ್ಲಾ ಅಧ್ಯಕ್ಷರು, ಸ್ಪರ್ಧೆ ಮಾಡಿ ಸೋತಿರ್ತಕ್ಕಂಥ ಅಭ್ಯರ್ಥಿಗಳ ಜೊತೆ ಎಲ್ಲ ಚುನಾವಣೆಗಳದ್ದು ನಾಯಕರದೆಲ್ಲನೂ ಅವ್ರ ಜೊತೆ ಚರ್ಚೆ ಮಾಡಿದಾಗ ಯಾಕ ಮೈತ್ರಿ ರಾಜ್ಯಸಭೆ ಚುನಾವಣೆಯಲ್ಲಿ ಬಹಳ ಸುದೀರ್ಘವಾಗಿ ಅವ್ರ ಜೊತೆ ಚರ್ಚೆ ಆಗಿತ್ತು. ಮೈತ್ರಿಯಲ್ಲಿ ಯಾಕೆ ಅವಶ್ಯಕತೆ ಇದೆ, ಏನಿದೆ ಅಂತ ತಿಳ್ಕೊಂಡು ಈಗ ದೇವೇಗೌಡರು ಸುದೀರ್ಘವಾಗಿ ಹೋರಾಟ ಮಾಡಿ ಇವತ್ತು ಅಲ್ಲಿ ಒಂದು ಪರಿಸ್ಥಿತಿ ಇವತ್ತಿರ್ತಕ್ಕಂಥದ್ದು, ಆರೋಗ್ಯ ಇರ್ತಕ್ಕಂಥದ್ದು. ನಾವು ಇಷ್ಟೆಲ್ಲ ಹೋರಾಟ ಮಾಡಿ ಹತ್ತೊಂಬತ್ತು ಸೀಟು ಬಂದಿರ್ತಕ್ಕಂಥದ್ದು. ಎಲ್ಲ ಕೆಲವು ನಾಯಕರು ನಮ್ಗೆ ಬಹಳ ಹೊತ್ತು ಸಮಯ ಕೊಟ್ಟು ಮೈತ್ರಿ ಅನಿವಾರ್ಯತೆಯನ್ನ ಮತ್ತು ತಿಳಿಸಿರ್ತಕ್ಕಂಥದ್ದು. ಆ ಒಂದು ಕಾರಣಕ್ಕೆ ಇವತ್ತು ರಾಯಚೂರು ಮತ್ತು ಕಲಬುರಗಿ ಸುರಪುರ ಉಪಚುನಾವಣೆಯಲ್ಲಿ ಇಲ್ಲಿ ಎಲ್ಲಿಯೂ ನಮ್ಮ ಪಕ್ಷದ ಅಭ್ಯರ್ಥಿಗಳಿಗೆ
ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ವೀರೇಶ್ ರೆಡ್ಡಿ. ವೀರೇಶ್, ಈ ಹಿಂದೆ ಶರಣಗೌಡರು ತಮ್ಮ ಅಸಮಾಧಾನವನ್ನ ಮೈತ್ರಿ ವಿಚಾರವಾಗಿ ವ್ಯಕ್ತಪಡಿಸಿರ್ತಾರೆ. ಸೊ ಈಗ ಬದಲಾದ ಕಾಲಘಟ್ಟದಲ್ಲಿ ಸ್ವಲ್ಪ ಸಮಾಧಾನಗೊಂಡಂತೆ ಕಾಣ್ತಾ ಇದೆ. ಹೇಗೆ ಸಮಾಧಾನಗೊಂಡ್ರು, ಯಾವ ರೀತಿಯ ಮಾತುಕತೆ ನಡೀತು, ಏನಿದೆ ಮಾಹಿತಿ?
ಹೌದು ದಿವ್ಯಶ್ರೀ, ಏನು ಯಾದಗಿರಿಯ ಒಂದು ಗುರುಮಠಕಲ್ ಶಾಸಕರಾದಂತಹ ಶರಣಗೌಡ ಕಂದಕೂರ್ ಅವರು ಒಂದು JDS ಹಾಗೂ ಬಿಜೆಪಿಯ ಮೈತ್ರಿಗೆ ಒಂದು ಲೋಕಸಭೆ ಚುನಾವಣೆಯಲ್ಲಿ ಏನು ಒಟ್ಟಾಗಿ ಹೋಗ್ಬೇಕನ್ನೋ ನಿಟ್ಟಿನಲ್ಲಿ ಏನೋ ಒಂದು ಮೈತ್ರಿ ಮಾಡಿಕೊಂಡಿದ್ರು. ಆದ್ರೆ ಆ ಮೈತ್ರಿಗೆ ಏನೋ ಒಂದು JDS ಶಾಸಕರು ಕೂಡ ಈಗ ಬೇಕಿತ್ತ, ಇದು ಬೇಡವಾದಂತಹದ್ದು ಅಂತ ಅನ್ನುವಂತ ಒಂದು ಹೇಳಿಕೆಯನ್ನು ಕೂಡ ನೀಡಿದ್ರು. ಆದ್ರೆ ಈ ಎಲ್ಲ ಹೇಳಿಕೆಗಳ ಒಂದು ಏನೋ ಒಂದು JDS ವರಿಷ್ಠರ ತಲುಪಿದ ಹಿನ್ನೆಲೆಯಲ್ಲಿ ಬಿ ಕುಮಾರಸ್ವಾಮಿ ಹಾಗೂ ಬಿ ವೈ ವಿಜಯೇಂದ್ರ ಅವರ ಒಂದು ಮಾತಿಗೆ ಕೂಡ ಈಗ ಮನ್ನಣೆ ನೀಡಿ ಲೋಕಸಭೆ ಹಾಗೂ ಸುರ್ಪುರ್ನ ಒಂದು ಉಪಚುನಾವಣೆಗೂ ಕೂಡ JDS ನಿಂದ ಬಿಜೆಪಿಗೆ ಸಪೋರ್ಟ್ ಮಾಡುವ ನಿಟ್ಟಿನಲ್ಲಿ ಏನೋ ಒಂದು ಮಾಧ್ಯಮ ಗೋಷ್ಠಿಗಳ ಮೂಲಕ ಶರಣಗೌಡ ಕಂದಕೂರ್ ಅವರು ಒಂದು ಹೇಳಿಕೆಯನ್ನು ನೀಡಿರುವಂತದ್ದು ದಿವ್ಯಶ್ರೀ.
ಚುನಾವಣಾ ಪ್ರಚಾರದಲ್ಲಿ ಶರಣಗೌಡರೇನಾದ್ರು ಭಾಗಿಯಾಗ್ತಾರೆ, ಇದರ ಬಗ್ಗೆ ಏನಾದರೂ ಮಾಹಿತಿ ಇದೆಯಾ?
ಹೌದು ದಿವ್ಯಶ್ರೀ, ಇವತ್ತು ಏನು ಒಂದು ಕಲಬುರಗಿಯ ಒಂದು ಬಿಜೆಪಿ ಅಭ್ಯರ್ಥಿ ಏನು ಒಂದು ಲೋಕಸಭೆ ಅಭ್ಯರ್ಥಿ ಉಮೇಶ್ ಜಾಧವ್ ಅವರ ಒಂದು ನಾಮಪತ್ರ ಸಲ್ಲಿಕೆಯಲ್ಲೂ ಕೂಡ ಭಾಗವಹಿಸ್ತೇನೆ ಒಂದು ಮಾತುಗಳನ್ನು ಕೂಡ ಹೇಳಿರುವಂತದ್ದು. ಮತ್ತು ರಾಯಚೂರು ಹಾಗೂ ಸುರಪುರ ಒಂದು ಉಪಚುನಾವಣೆಯಲ್ಲೂ ಕೂಡ ತಮ್ಮ JDS ನಿಂದ ಈಗ ಬಿಜೆಪಿಗೆ ಒಂದು ಅಧಿಕೃತವಾಗಿ ಬೆಂಬಲವನ್ನ ನೀಡಿ ಕಾರ್ಯಕರ್ತರಲ್ಲಿ ಏನು ಒಂದು ಗೊಂದಲ ಮೂಡಿತ್ತು, ಆ ಗೊಂದಲಕ್ಕೆ ಒಂದು ತೆರೆ ಎಳೆಯುವಂತ ಕೆಲಸವನ್ನು ಈಗ ಶರಣಗೌಡ ಅವರು ಮಾಡಿ ಏನು ಮುಂಬರುವಂತ ಲೋಕಸಭೆ ಹಾಗೂ ಸುರಪುರ್ನ ಉಪಚುನಾವಣೆಯಲ್ಲಿ JDS ನ ಎಲ್ಲಾ ಕಾರ್ಯಕರ್ತರು ಹಾಗೂ ಮುಖಂಡರು ಕೂಡ ಬಿಜೆಪಿಗೆ ಒಂದು ಬೆಂಬಲವನ್ನು ನೀಡುವ ನಿಟ್ಟಿನಲ್ಲಿ ಈಗ ತಮ್ಮ ಮಾಧ್ಯಮಗೋಷ್ಠಿಯಲ್ಲಿ ಹೇಳಿಕೆಯನ್ನು ನೀಡಿರುವಂತದ್ದು ದಿವ್ಯಶ್ರೀ.
Thank you ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.